ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ಹೆಲ್ತಿ breakfast ಮಾಡ್ತಾ ಇದ್ದೇನೆ. ಕೇರಳದ ಫೇಮಸ್ breakfast puttu ಮಾಡ್ತಾ ಇದ್ದೇನೆ. ರಾಗಿಯಿಂದ ಮಾಡ್ತಾ ಇರೋದು. ಮೊದಲಿಗೆ ನಾವು ಎಷ್ಟು ಬೇಕೋ ಅಷ್ಟು ragi ಹುಡಿಯನ್ನು ಹಾಕ್ಕೊಳ್ಬೇಕು. ಈ ragi puttu ತಿನ್ನಲು ರುಚಿ ಇಲ್ಲದಿದ್ದರೂ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವೈಟ್ ಲಾಸ್ ಮಾಡುವವರು ಮತ್ತು ಶುಗರ್ ಇರುವವರು ತಿಂದರೆ ತುಂಬ ಒಳ್ಳೆಯದು. ಈಗ ನಮಗೆ ಬೇಕಾಗುವಷ್ಟು ತಗೊಂಡಿದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಡ್ರೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಸ್ವಲ್ಪವಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಬೇಕು. ಒಮ್ಮೆಲೆ ನೀರನ್ನು ಹಾಕಬಾರ್ದು, ಯಾಕಂದರೆ ಅದು ಗಂಟು ಗಂಟಾಗಿ ನಿಲ್ತದೆ, ಹಾಗಾದರೆ ಚೆನ್ನಾಗಿ ಬರುವುದಿಲ್ಲ. ಇನ್ನು ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೇನೆ. ಇವಾಗ ಸರಿಯಾದ ಪಾಕ ಆಗಿದೆ ನೋಡಿ, ಹೀಗೆ ಬರಬೇಕು, ಗಂಟಿರಬಾರ್ದು. ಇವಾಗ ಹಿಟ್ಟು ರೆಡಿಯಾಗಿದೆ. ಮತ್ತು ಇನ್ನು ಸ್ವಲ್ಪ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಇದು puttu ಮಾಡುವಂತಹ ಪಾತ್ರೆ. ಇದನ್ನು ಮಲಯಾಳಂನಲ್ಲಿ ಚರಟೆ puttu ಅಂತ ಹೇಳ್ತಾರೆ. ಅಂದರೆ ಗೆರಟೆಯ ರೀತಿಯಲ್ಲಿ ಇರುತ್ತದೆ. ಇದನ್ನು ನಾವು ಕುಕ್ಕರಿನಲ್ಲಿ ಮಾಡೋದು, ಅಂದರೆ ಒಮ್ಮೆ ಮಾಡುವಾಗ ಒಂದೇ puttu ಆಗೋದು. ಇವಾಗ ನಾವು puttu ಮಾಡೋಣ. ಮೊದಲಿಗೆ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು ಕೆಳಗಡೆ. ಅದಾದ್ಮೇಲೆ ಅದರ ಮೇಲೆ ragi ಹಿಟ್ಟನ್ನು ಹಾಕ್ಕೊಳ್ಬೇಕು. ಸಡೀಲಕ್ಕೆ ಹಾಕ್ಕೊಳ್ಬೇಕು, ಅಂದರೆ ಒತ್ತಿ ಹಾಕೊಳ್ಬಾರ್ದು, ಏರ್ ಹೋಗ್ಬೇಕು ಅದರಲ್ಲಿ. ಇನ್ನು ಮೇಲ್ಗಡೆ ಪುನಃ ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು, ಆಗ ಚೆನ್ನಾಗಿ ಬರ್ತದೆ.
ಈಗ ಮುಚ್ಚಳವನ್ನು ಮುಚ್ಚುತ್ತಾ ಇದ್ದೇನೆ. ನಾವು ಮೊದಲೇ ಕುಕ್ಕರಿಗೆ ನೀರು ಹಾಕಿ ಬಿಸಿ ಆಗ್ಲಿಕ್ಕೆ ಇಡಬೇಕು. ಚೆನ್ನಾಗಿ ಹಬೆ ಬರುವ ಹೊತ್ತಲ್ಲಿ ನಾವು ಇದನ್ನು ಇಟ್ಟರೆ ಆಯಿತು. ಇದು ಒಂದು ಹತ್ತಿಪ್ಪತ್ತು ನಿಮಿಷ ಬೇಯಬೇಕು, ಯಾಕಂದ್ರೆ ragi ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕಾಗ್ತದೆ. ಈಗ ಬೆಂದಿರ್ಬೋದು, ತೆಗಿತಾ ಇದ್ದೇನೆ. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೊಂದನ್ನು ಸಹ ನಾವು ಮಾಡೋಣ. ಈ ಪುಟ್ಟನ್ನು ಬಾಳೆಹಣ್ಣಿನ ಜೊತೆ ತಿನ್ಬೇಕು. ಬೇಕಾದ್ರೆ happalaವನ್ನು ಕೂಡ ಉಪಯೋಗಿಸಬಹುದು. ಹಾಗೆ ಕಡಲೆ ಪದಾರ್ಥದೊಂದಿಗೆ ಕೂಡ ಚೆನ್ನಾಗಿರ್ತದೆ. ನೀವು ಸಹ ಇದನ್ನು ಮಾಡಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.